ಹಾಯ್ ಸ್ನೇಹಿತರೆ, welcome back our channel. ಸ್ನೇಹಿತರೆ, ಒಮ್ಮೊಮ್ಮೆ ನಮ್ಮ ಹತ್ರ ಲಕ್ಷಾಂತರ ರೂಪಾಯಿ ಇದ್ದರೂ ಕೂಡ ನಮ್ಮ ಅದೃಷ್ಟ ಮಾತ್ರ ಬದಲಾಗಲ್ಲ. ಆದರೆ ಒಂದು ಸಾವಿರ ರೂಪಾಯಿ ಕೂಡ ನಮ್ಮ ಅದೃಷ್ಟ ಬದಲಾಯಿಸಿ ಬಿಡುತ್ತೆ. ನಾವು ಕೋಟಿ ರೂಪಾಯಿ ಖರ್ಚು ಮಾಡಿ ಒಂದು ಬಿಸ್ನೆಸ್ ಮಾಡಿದರೆ ಅದು ಫೇಲ್ಯೂರ್ ಆಗುತ್ತೆ. ಅದೇ ಒಂದು ಲಕ್ಷ ಬಂಡವಾಳ ಹಾಕಿ ಅಂಗಡಿ ಇಟ್ಟರೆ ಅದು ಸಕ್ಸಸ್ ಆಗುತ್ತೆ. ಈ ವಿಡಿಯೋದಲ್ಲಿ ನಿಮ್ಮ ಅದೃಷ್ಟ ಯಾವಾಗ ಬದಲಾಗುತ್ತೆ, ನಾವು ಯಾವ ರೀತಿ ಇದ್ರೆ ಬದಲಾಗುತ್ತೆ ಅಂತ ಒಂದು ಚಿಕ್ಕ ಕಥೆಯ ಮುಖಾಂತರ ತಿಳಿಸ್ಕೊಡ್ತೀನಿ. ಒಂದು ಸಾರಿ ಕೃಷ್ಣಾರ್ಜುನರು ಜೊತೆಯಾಗಿ ಎಲ್ಲೋ ಹೋಗುತ್ತಿದ್ದರು. ಅವರಿಗೆ ದಾರಿಯ ದಾರಿ ಮಧ್ಯದಲ್ಲಿ ಒಬ್ಬ ಬಡ braamhana ಕಾಣಿಸಿದರು. ಅವರನ್ನು ನೋಡಿ ಪಾಪ ಅನಿಸಿ ಒಂದು ಚೀಲದ ತುಂಬ ಬಂಗಾರದ ನಾಣ್ಯವನ್ನು ನಾಣ್ಯದ ಚೀಲವನ್ನು ಅವನಿಗೆ ಕೊಟ್ಟ arjuna. ಎಷ್ಟೋ ಸಂತೋಷದಿಂದ ಆ ನಾಣ್ಯಗಳನ್ನು ತಗೊಂಡು braamhana ದಾರಿಲಿ ಹೋಗ್ತಿರುವಾಗ ಒಬ್ಬ ಕಳ್ಳ ಅವನನ್ನು ಎದುರಿಸಿ ಅನ್ ಆ ನಾಣ್ಯಗಳನ್ನು ಕದ್ದು ಪರಾರಿಯಾದ. ಮತ್ತು ಆ ಬಡ braamhana ಆದಿ ಬೀದಿಯಲ್ಲಿ ಭಿಕ್ಷೆ ಬೇಡೋಕೆ ಶುರು ಮಾಡ್ದ. ಮತ್ತೆ ಅವನನ್ನು ನೋಡಿದ arjuna ಕರುಣೆಯಿಂದ ಈ ಬಾರಿ ಅವನಿಗೊಂದು ಬೆಲೆ ಬಾಳುವಂತಹ ವಜ್ರದ ವಜ್ರನ ಕೊಟ್ಟ. ಇನ್ನು ಮುಂದೆ ಭಿಕ್ಷೆ ಬೇಡದೆ ಸಂತೋಷವಾಗಿ ಬದುಕು ಅಂತ ಹೇಳ್ದ. ಆ braamhana ಈ ಬಾರಿ ಆ ವಜ್ರನ ತುಂಬ ಹುಷಾರಾಗಿ ಅವನ ಮನೆಗೆ ತಗೊಂಡೋಗಿ ಅದನ್ನು ಎಷ್ಟೋ ದಿನಗಳಿಂದ ಮೂಲೆ ಮೂಲೆಯಲ್ಲಿಟ್ಟಿರುವಂತಹ ಮಡಕೆಯಲ್ಲಿ ಭದ್ರವಾಗಿ ಇಟ್ಟ. ಆ ದಿನ ರಾತ್ರಿ ನೆಮ್ಮದಿಯಿಂದ ನಿದ್ರೆಗೆ ಜಾರಿದ. ಬೆಳಗ್ಗೆ ಕಣ್ಣು ಬಿಟ್ಟು ನೋಡಿದಾಗ ಆ ಮಡಕೆ ಅಲ್ಲಿ ಕಾಣಿಸ್ತಿಲ್ಲ. ಪಕ್ಕದಲ್ಲಿ ಹೆಂಡತಿ ಕೂಡ ಇಲ್ಲ. ಹೆಂಡತಿ ನದಿ ಹತ್ತಿರ ನೀರು ತರೋಕೆ ಹೋಗಿರಬೇಕು ಅಂದ್ಕೊಂಡು ವೇಗವಾಗಿ ಓಡೋಡಿ ನದಿ ಹತ್ರ ಹೋಗಿ ನೋಡ್ದ. ಅಲ್ಲಿ ಹೆಂಡತಿ ಕಾಣಿಸಿದ್ಲು. ಅವಳ ಕೈಯಲ್ಲಿ ಮಡಕೆ ಕೂಡ ಇತ್ತು. ಅದನ್ನು ನೋಡಿ ನಿಟ್ಟುಸಿರು ಬಿಟ್ಟ braamhana. ಓಡಿ ಹೋಗಿ ಅವಳ ಕೈಯಲ್ಲಿದ್ದ ಮಡಕೆ ಕಿತ್ತುಕೊಂಡು ನೋಡಿದರೆ ವಜ್ರ ಕಾಣಿಸ್ಲಿಲ್ಲ. ಅವಳು ನದಿಯಲ್ಲಿ ನೀರು ತುಂಬಿಸ್ಕೊಳ್ಳುವಾಗ ಅದರೊಳಗಿದ್ದ ವಜ್ರ ನೀರೊಳಗೆ ಬಿದ್ದು ಹೋಗಿತ್ತು. ಅವನ ದುರದೃಷ್ಟ ನೆನೆಸಿಕೊಂಡು ದುಃಖಪಟ್ಟ braamhana ಮತ್ತೆ ಭಿಕ್ಷೆ ಬೇಡೋಕೆ ಬೀದಿಗೆ ಹೋದ. ಮತ್ತೆ ಅವನು ಕೃಷ್ಣಾರ್ಜುನರ ಕಣ್ಣಿಗೆ ಕಾಣಿಸಿಕೊಂಡ. ಅವನನ್ನು ಕರೆದು ಏನಾಯಿತು ಎಂದು ಕೇಳಿದ arjuna. ಆ braamhana ಮೌನವಾಗಿ ನಿಂತು ನಿಂತಿರೋದನ್ನು ನೋಡಿದ ಅರ್ಜುನನಿಗೆ ತುಂಬಾನೇ ಕೋಪ ಬಂತು. ಬಾವ, ಇನ್ನು ಇವನಿಗೆ ಸಹಾಯ ಮಾಡಿ ಪ್ರಯೋಜನವಿಲ್ಲ, ಅಂತ ದುರ ಇಂಥ ದುರದೃಷ್ಟನನ್ನು ಇದುವರೆಗೂ ನಾನು ನೋಡಿಲ್ಲ ಎಂದು arjuna ಶ್ರೀಕೃಷ್ಣನಿಗೆ ಹೇಳಿದ. ಇಲ್ಲ arjuna, ಈ ಬಾರಿ ನಾನು ಸಹಾಯ ಮಾಡ್ತೀನಿ. ನಿಜಕ್ಕೆ ಇವನ ಜೀವನದಲ್ಲಿ ಏನು ನಡೀತಿದೆ ಎಂದು ನಾನು ಕೂಡ ನೋಡಬೇಕು ಎಂದು ಎರಡು ಚಿನ್ನದ ನಾಣ್ಯವನ್ನು ಬ್ರಾಹ್ಮಣಿಗೆ ಬ್ರಾಹ್ಮಣನಿಗೆ ಕೊಟ್ಟ ಶ್ರೀಕೃಷ್ಣ. ಇವರು ಒಂದು ಚೀಲದ ತುಂಬ ಚಿನ್ನದ ನಾಣ್ಯಗಳನ್ನು ಬೆಲೆ ಬಾಳುವಂತಹ ವಜ್ರ ಕೊಟ್ಟಾಗಲೇ ನನ್ನ ಹತ್ರ ಅದು ಉಳಿಲಿಲ್ಲ. ಅಂಥದ್ರಲ್ಲಿ ಈ ಎರಡು ನಾಣ್ಯಗಳು ನನ್ನ ಹಣೆ ಬರಹಗಳನ್ನು ಬದಲಾಯಿಸುತ್ತಾ ಸುಮ್ಮನೆ ನನ್ನ ಹಣೆ ಅದೃಷ್ಟ ಬದಲಾಗುತ್ತೆ ಅಂತ ಆಸೆ ಪಡೋದು ಕೇವಲ ನನ್ನ ಹುಚ್ಚುತನ.
ಆಗುತ್ತೆ ಅಂದ್ಕೊಂಡು ಮನೆ ಕಡೆ ಹೋದ braamhana. ಅವನಿಗೆ ದಾರಿಯಲ್ಲಿ ಒಂದು ಬಲೆಯೊಳಗೆ ಒಂದು ಮೀನು ಸಿಕ್ಕಾಕೊಂಡ ಮೀನು ಕಾಣಿಸಿತು. ಅದನ್ನು ನೋಡಿ ಅವನಿಗೆ ತುಂಬ ದುಃಖ ಆಯಿತು. ಅಯ್ಯೋ, ಇವರು ನನಗೆ ಕೊಟ್ಟಂತಹ ಈ ಎರಡು ಚಿನ್ನದ ನಾಣ್ಯಗಳು ಹೇಗೋ ನನ್ನ ಹಣೆಬರಹನ ಬದಲಾಯಿಸಲ್ಲ, ಪಾಪ ಒಂದು ಮೂಕಜೀವಿ ಪ್ರಾಣನಾದರೂ ಕಾಪಾಡೋಣ ಅಂತ ಅವನ ಹತ್ರ ಇರೋ ಇರೋಂಥ ಎರಡು ಚಿನ್ನದ ನಾಣ್ಯವನ್ನು ಮೀನುಗಾರನಿಗೆ ಕೊಟ್ಟು ಆ ಮೀನುಗಳ ಮೀನನ್ನು ಕೊಂಡುಕೊಂಡ. ಮನೆಗೆ ತಂದು ಒಂದು ಪಾತ್ರೆಯಲ್ಲಿ ನೀರು ತುಂಬಿ ಅದರೊಳಗಡೆ ಹಾಕ್ದ. ಅವನ ಹೆಂಡತಿ ನೋಡಿ, ರೀ, ಅದರ ಬಲೆ ಬಾಯಿಯೊಳಗೆ ಏನೋ ಸಿಕ್ಕಾಕೊಂಡಿದೆ, ಅದರಿಂದನೇ ಅದು ವಿಲವಿಲ ಒದ್ದಾಡ್ತಿದೆ ಅಂತ ಹೇಳಿದ್ಲು. ಮೀನು ಮೀನಿನ ಬಾಯಿಯೊಳಗೆ ಏನು ಸಿಕ್ಕಾಕೊಂಡಿರಬೋದು ಅಂತ ಗಂಡ ಹೆಂಡತಿ ಇಬ್ಬರು ಅದರ ಬಾಯಿಯೊಳಗೆ ಇರೋ ಅಂತಹ ವಸ್ತುನ ತೆಗೆಯೋಕೆ ಪ್ರಯತ್ನ ಪಟ್ಟರು. ಆದರೆ ಆ ವಸ್ತು ನೋಡಿ ತುಂಬಾ ಅಶ್ ಆಶ್ಚರ್ಯಪಟ್ಟರು. ಆ ವಸ್ತು ಏನಂದರೆ ಅವರು ನದಿಯಲ್ಲಿ ಕಳ್ಕೊಂಡಂತಹ ವಜ್ರ ಆಗಿತ್ತು. ದಂಪತಿಗಳಿಬ್ಬರು ಸಂತೋಷದಿಂದ ನಾವು ಕಳ್ಕೊಂಡಿದ್ದು ನಮಗೆ ಸಿಕ್ತು ಅಂತ ಖುಷೀಲಿ ಕುಣಿದಾಡ್ತಿದ್ರು. ಈ ಸಮಯದಲ್ಲಿ ಅವನ ಮನೆಗೆ ಒಬ್ಬ ಕಳ್ಳ ನುಗ್ಗಿದ. ಆ braamhana ನೋಡಿದ ನೋಡಿ ಗಾಬರಿಯಾದ. ಆ ಕಳ್ಳ ಬೇರಾರೂ ಅಲ್ಲ, ಈ ಹಿಂದೆ ಚಿನ್ನ ನಾಣ್ಯದ ಚೀಲವನ್ನು ಕದ್ದಿರೋನು. ಆ ಕಳ್ಳ ನೋಡಿ, ಈ braamhana ನನ್ನನ್ನು ನೋಡಿ ಕಂಡಿಡ್ಬಿಟ್ಟ ಅಂದಿದ್ ಅದರಿಂದನೇ ನಾವು ಕಳ್ಕೊಂಡಿದ್ದು ನಮಗೆ ಸಿಕ್ಬಿಡ್ತು ಅಂತ ಕೂಗಾಡ್ತಿದ್ದಾನೆ ಎಂದು ಗಾಬರಿಯಾದ. ಆ ಕಳ್ಳ ಈ ಬ್ರಾಹ್ಮಣನ ಕಾಲಿನ ಮೇಲೆ ಬಿದ್ದು, ಅಯ್ಯ, ಈ ಈ ಹಿಂದೆ ನಿಮ್ಮ ಹತ್ರ ಕದ್ದಿರೋ ಅಂಥ ಚಿನ್ನದ ನಾಣ್ಯಗಳು ನಿಮಗೆ ಕೊಟ್ಬಿಡ್ತೀನಿ, ಆದರೆ ದಯವಿಟ್ಟು ಎಲ್ಲರೂ ಸೇರಿಸಿಕೊ ಎಲ್ಲರೂ ಸೇರಿಕೊಂಡು ನನ್ನನ್ನು ರಾಜಭಟರಿಗೆ ಮಾತ್ರ ಇದು ಹಿಡಿದು ಕೊಡಬೇಡಿ ಅಂತ ಬೇಡಿಕೊಂಡ. ಆ ದಂಪತಿಗಳು ಕೂಗಾಡಿದ್ದೇ ಕೂಗಾಡಿದ್ದೇ ಯಾವುದೋ ಒಂದು ವಿಷಯಕ್ಕೆ. ಆದರೆ ಈ ಕಳ್ಳನಿಗೆ ಅರ್ಥ ಆಗಿದ್ದೇ ಬೇರೆ. ಯಾವುದೋ ಏನೋ ಆದರೂ ಅದು ಬ್ರಾಹ್ಮಣಿಗೆ ಲಾಭವೇ ಆಯಿತು. ಆ ಕಳ್ಳ ಆ ಬ್ರಾಹ್ಮಣನನ್ನು ದೋಚಿದಂತಹ ಚಿನ್ನದ ನಾಣ್ಯಗಳನ್ನು ಜೊತೆಗೆ ಇನ್ನೂ ಹೆಚ್ಚು ಎರಡು ನಾಣ್ಯಗಳು ಸೇರಿಸಿ ಬ್ರಾಹ್ಮಣನಿಗೆ ಕೊಟ್ಟು ಅಲ್ಲಿಂದ ಓಡೋದ. braamhana ಎಷ್ಟೋ ಸಂತೋಷದಿಂದ arjunನ ಹತ್ತಿರ ಹೋಗಿ ಕೃತಜ್ಞತೆ ಹೇಳಿ, arjunನಿಗೆ ಏನೂ ಅರ್ಥ ಆಗದೆ ಶ್ರೀಕೃಷ್ಣನ ಹತ್ರ ಹೋಗಿ, ಬಾವಾ, ನಾನು ಆ ಬ್ರಾಹ್ಮಣನಿಗೆ ಎಷ್ಟೋ ಅಮೂಲ್ಯವಾದಂತಹ ವಸ್ತುಗಳು ದಾನ ಕೊಟ್ಟೆ, ಒಂದು ಚೀಲದ ತುಂಬ ಚಿನ್ನದ ನಾಣ್ಯ ಕೊಟ್ಟೆ, ಬೆಲೆ ಬಾಳುವಂತಹ ವಜ್ರ ಕೊಟ್ಟೆ, ಆದರೂ ಕೂಡ ಅವನ ಜಾತಕ ಮಾತ್ರ ಬದಲಾಗಿಲ್ಲ, ಅವನಿಗೆ ಅದೃಷ್ಟ ಬರಲಿಲ್ಲ. ಆದರೆ ನೀವು ಎರಡೇ ಎರಡು ಚಿನ್ನದ ನಾಣ್ಯಗಳನ್ನು ಕೊಟ್ ಕೊಟ್ರಿ, ಈಗ ನೋಡಿದರೆ ಇವ್ ಅವನ ಜಾತಕನೇ ಬದಲಾಗಿ ಇದೆ, ಇದು ಯಾವ ರೀತಿ ಸಾಧ್ಯ ಆಯಿತು ಅಂತ ಕೇಳ್ದ. ಆಗ ಶ್ರೀಕೃಷ್ಣ, arjuna, ನೀನು ಚೀಲದ ತುಂಬ ಚೀಲ ಚಿನ್ನದ ನಾಣ್ಯಗಳನ್ನು ಬೆಲೆ ಬಾಳುವಂತಹ ವಜ್ರ ಕೊಟ್ಟಾಗ ಆ braamhana ಕೇವಲ ಅವನ ಬಗ್ಗೆ, ಅವನ ಕುಟುಂಬದ ಬಗ್ಗೆ, ಅವನ ಅವಸರಗಳ ಬಗ್ಗೆ ಮಾತ್ರನೇ ಯೋಚಿಸಿದ. ಅದೇ ಅವನ ಹತ್ರ ಕೇವಲ ಎರಡು ನಾಣ್ಯಗಳನ್ನು ಮಾತ್ರ ಇದ್ದಾಗ ಅವನು ಅವನ ಬಗ್ಗೆ ಅಲ್ಲದೆ ಬೇರೆ ಜೀವಿಯ ಬಗ್ಗೆ, ಬೇರೆಯವರ ಕಷ್ಟಗಳ ಸುಖದ ಬಗ್ಗೆ ಯೋಚನೆ ಮಾಡ್ದ. ಆ ಎರಡು ನಾಣ್ಯಗಳಿಂದ ಕೂಡ ಅವನ ಮನೆಗೆ ಬೇಕಾದ ವಸ್ತುಗಳನ್ನು ಕೊಂಡುಕೊಳ್ಳಬಹುದಿತ್ತು, ಅವನಿಗೆ ಬೇಕಾದ ಊಟ ತಿನ್ನಬಹುದಿತ್ತು, ಹೊಸ ಬಟ್ಟೆಗಳನ್ನು ಕೊಂಡುಕೊಳ್ಳಬಹುದಿತ್ತು. ಆದರೆ ಇದ್ಯಾವುದು ಕೂಡ ಅವನ ತಲೆಗೆ ಹೊಳಿಲಿಲ್ಲ. ಅವನ ಕಣ್ಣೆದುರಲ್ಲಿ ಒಂದು ಚಿ ಜೀವಿ ಕಷ್ಟಪಡುತ್ತಿರುವುದನ್ನು ಅವನಿಂದ ನೋಡಲು ಸಾಧ್ಯ ಆಗಲಿಲ್ಲ. ಈ ಎರಡು ನಾಣ್ಯಗಳಿಂದ ನನ್ನ ಕಷ್ಟ ಹೋಗಲ್ಲ, ಕನಿಷ್ಠ ಪಕ್ಷ ಅದರ ಪ್ರಾಣ ಉಳಿಯಲಿ ಅಂದುಕೊಂಡ. ಅದನ್ನು ಕಾಪಾಡ್ದ. ಅರ್ಜುನನ arjuna ನಿಜಕ್ಕೂ ನಿಜಕ್ಕೆ ಒಂದು ಜೀವಿ ಕಷ್ಟದಲ್ಲಿರುವಾಗ ಅದನ್ನು ಕಾಪಾಡೋದು ದೇವರ ಕರ್ತವ್ಯ. ಈ braamhana ನನ್ನ ಕರ್ತವ್ಯವನ್ನು ಹಂಚಿಕೊಂಡ, ಹಾಗಾಗಿ ನಾನು ಅವನ ಕಷ್ಟವನ್ನು ನಾನು ಹಂಚಿಕೊಂಡೆ ಎಂದರು ಶ್ರೀಕೃಷ್ಣ. ನೋಡಿದ್ರಲ್ಲ ಸ್ನೇಹಿತರೆ, ಯಾವಾಗ ನಾವು ಬೇರೆಯವರ ಕಷ್ಟನ ಹಂಚಿಕೊಳ್ತೀವೋ ಆವಾಗ ದೇವರು ನಮ್ಮ ಕಷ್ಟನ ಹಂಚಿಕೊಳ್ತಾರೆ. ಹಾಗಂತ ನಿಮ್ಮ ಹತ್ರ ಇರೋದೆಲ್ಲ ಬೇರೆಯವರಿಗೆ ದಾನ ಕೊಟ್ಟು ನೀವು ಬೀದಿಗೆ ಬನ್ನಿ ಅಂತ ಹೇಳ್ತಾ ಇಲ್ಲ. ಮೊದಲು ನಿಮ್ಮ ಕಷ್ಟಕ್ಕೆ, ಅವಶ್ಯಕತೆಗಳಿಗೆ ಎಲ್ಲದಕ್ಕೂ ಹಣ ಇಟ್ಕೊಂಡು ಫ್ಯೂಚರ್ಗೆ ಅಂತ ಸ್ವಲ್ಪ ದುಡ್ಡು ಎತ್ತಿಟ್ಟಿರ್ತೀರಲ್ಲ, ಅದರಲ್ಲಿ ಸ್ವಲ್ಪ ಬೇರೆಯವರಿಗೆ ಸಹಾಯ ಮಾಡಿ. ನೀವು ಸಾವಿರ ರೂಪಾಯಿ ಎತ್ತಿಟ್ಟಿದ್ರೆ ಅದರಲ್ಲಿ ಹತ್ತು ರೂಪಾಯಿ ದಾನ ಮಾಡಿ. ಆ ಹತ್ತು ರೂಪಾಯಿಯಲ್ಲಿ ಬೇರೆಯವರ ಹೊಟ್ಟೆ ತುಂಬುತ್ತೆ ಅಂತ ಅರ್ಥ ಮಾಡಿಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ಈ ರೀತಿ ಹೊಸ ವೀಡಿಯೋಗೆ ನೋಟಿಫಿಕೇಷನ್ ಬರುತ್ತೆ, ತಕ್ಷಣ ನೀವು ನೋಡ್ಬೋದು. Thank you for watching. ಮತ್ತೆ ಸಿಗ್ತೀನಿ ಸ್ನೇಹಿತರೆ, ಬಾಯ್.